ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಮಾವಾಸ್ಯೆಯ ದಿನವೇ ರೂಪುಗೊಳ್ಳಲಿರುವ ತ್ರಿಗ್ರಹಿ ರಾಜಯೋಗದ ವಿಶೇಷ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಅಮಾವಾಸ್ಯೆ ದಿನ ರೂಪುಗೊಳ್ಳಲಿರುವ ತ್ರಿಗ್ರಹಿ ಯೋಗದ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವರ್ಷ ಎರಡು ಸಾವಿರ ಇಪ್ಪತ್ತೈದರ ಜನವರಿ ತಿಂಗಳಿನ ಇಪ್ಪತ್ತೊಂಬತ್ತನೇ ತಾರೀಕಿನ ದಿನದಂದು ಅವರಾತ್ರಿ ಅಮಾವಾಸ್ಯೆ ಅಥವಾ ಮೌನಿ ಅಮಾವಾಸ್ಯೆ ಇರಲಿದೆ. ವಿಶೇಷವೆಂದರೆ ಈ ಅಮಾವಾಸ್ಯೆಯು ವರ್ಷದ ಮೊದಲ ಅಮಾವಾಸ್ಯೆಯಾಗಿರುವುದರೊಂದಿಗೆ ಇದೇ ದಿನದಂದು ತ್ರಿಗ್ರಹಿ ಯೋಗದ ನಿರ್ಮಾಣಗೊಳ್ಳಲಿದೆ. ಇಲ್ಲಿ ಅಮಾವಾಸ್ಯೆ ದಿನದಂದು ಸೂರ್ಯ, ಬುಧ ಮತ್ತು ಚಂದ್ರದೇವನ ಮಹಾಯುತಿ ನೆರವೇರುವುದರ ಮೂಲಕ ತ್ರಿಗ್ರಹಿ ಯೋಗ ರೂಪುಗೊಳ್ಳಲಿದೆ. ಅಮಾವಾಸ್ಯೆ ದಿನದಂದೇ ತ್ರಿಗ್ರಹಿ ರಾಜಯೋಗದ ನಿರ್ಮಾಣವಾಗುವುದು ಹೆಚ್ಚು ಪ್ರಬಲವಾಗಿರಲಿದೆ. ಜನವರಿ ತಿಂಗಳಿನ ಕೊನೆಯ ಸಪ್ತಾಹದಲ್ಲಿ ರೂಪುಗೊಳ್ಳಲಿರುವ ತ್ರಿಗ್ರಹಿ ಯೋಗವು ರಾಶಿ ಚಕ್ರದ ಹತ್ತನೇ ರಾಶಿಯಾಗಿರುವ ಮಕರ ರಾಶಿಯಲ್ಲಿ ನಿರ್ಮಾಣವಾಗಲಿದೆ. ಮಕರ ರಾಶಿಯು ಶನಿದೇವನ ಸ್ವಾಮಿತ್ವದ ರಾಶಿಯಾಗಿರಲಿದ್ದು, ಇಲ್ಲಿ ತ್ರಿಗ್ರಹಿ ಯೋಗದ ನಿರ್ಮಾಣವಾಗುವುದು ಹೆಚ್ಚು ಕುತೂಹಲಕ್ಕೂ ಕಾರಣವಾಗಿರಲಿದೆ. ಗ್ರಹಗಳ ರಾಜನಾಗಿರುವ ಸೂರ್ಯದೇವನು ಜನವರಿ ಹದಿನಾಲ್ಕರಂದು ಮಕರ ರಾಶಿಯನ್ನ ಪ್ರವೇಶಿಸಿದ್ದು, ಇಲ್ಲಿ ಜನವರಿ ಇಪ್ಪತ್ನಾಲ್ಕನೇ ತಾರೀಕಿನಂದು ಗ್ರಹಗಳ ರಾಜಕುಮಾರನಾಗಿರುವ ಬುಧದೇವನು ಆಗಮಿಸಿದ್ದಾನೆ. ಈಗ ಜನವರಿ ಇಪ್ಪತ್ತೆಂಟನೇ ತಾರೀಕಿನ ಮಧ್ಯಾಹ್ನದ ಚಂದ್ರದೇವನು ಸಹ ಮಕರ ರಾಶಿಗೆ ಪ್ರವೇಶಿಸಲಿದ್ದು, ಇದೇ ವೇಳೆ ಈ ಮೂರು ಗ್ರಹಗಳ ವಿಶೇಷ ಸಂಯೋಗವೇರ್ಪಡಲಿದೆ. ಈ ಸಂಯೋಗವು ಮೌನಿ ಅಮಾವಾಸ್ಯೆಯ ದಿನವೇ ಏರ್ಪಡುತ್ತಲಿರುವುದು ಕೂಡ ಹೆಚ್ಚು ಮಹತ್ವ ಹೊಂದಿರಲಿದ್ದು, ಇಲ್ಲಿ ಪ್ರತ್ಯೇಕ ರಾಶಿಯ ಜಾತಕದವರ ಮೇಲೂ ಇದರ ಪ್ರಭಾವ ಉಂಟಾಗಲಿದೆ ಎಂದು ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲಿ ಬುಧ ಮತ್ತು ಸೂರ್ಯದೇವನ ಯುತಿಯಿಂದಾಗಿ ಇದೇ ಅವಧಿಯಲ್ಲಿ ಬುಧಾದಿತ್ಯ ರಾಜಯೋಗವೂ ಕೂಡ ರೂಪುಗೊಳ್ಳಲಿದೆ. ಜತೆಗೆ ಇಲ್ಲಿ ಚಂದ್ರ ಬುಧನ ಯುತಿಯಿಂದಾಗಿ ಚಂದ್ರಬುಧ ಯೋಗವೂ ಕೂಡ ರೂಪುಗೊಳ್ಳುತ್ತಲಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಮೂರು ಗ್ರಹಗಳು ಕೂಡ ಪ್ರತ್ಯೇಕವಾಗಿ ಸಾಕಷ್ಟು ವಿಶೇಷ ಗುಣ ಸ್ವಭಾವಗಳನ್ನು ಹೊಂದಿರಲಿದ್ದು, ಈಗ ಈ ಮೂರು ಪ್ರಬಲ ಗ್ರಹಗಳು ಒಟ್ಟಿಗೆ ಸಂಯೋಗ ಹೊಂದಿದಾಗ ಶಕ್ತಿಶಾಲಿ ಸಮಯದ ಪ್ರಾರಂಭಗೊಳ್ಳಲಿದೆ. ಇಲ್ಲಿ ಈ ವಿಶಿಷ್ಟ ಸಮಯದಲ್ಲಿ ಕೆಲ ಜಾತಕದವರು ಭರಪೂರ ಶುಭ ಫಲಗಳನ್ನು ಹೊಂದಲಿದ್ದಾರಾದರೂ ಕೆಲ ಜಾತಕದವರು ಮಾತ್ರ ಕೊಂಚ ಜಾಗ್ರತೆಯನ್ನು ಸಹ ಹೊಂದಿರಬೇಕಾಗುತ್ತದೆ. ಆದಾಗ್ಯೂ ಇಲ್ಲಿ ತ್ರಿಗ್ರಹಿ ಯೋಗವು ಬಹುತೇಕ ಶುಭಕರ ಸ್ಥಿತಿಯನ್ನೇ ನಿರ್ಮಾಣ ಮಾಡಲಿದ್ದು, ಇಲ್ಲಿ ಚಂದ್ರದೇವನ ಕೋಮಲತೆ, ಸೂರ್ಯದೇವನ ಪ್ರಖರತೆ ಮತ್ತು ಬುಧದೇವನ ಚಾತುರ್ಯತೆಯಲ್ಲಿ ವಿಶೇಷ ವೃದ್ಧಿ ಉಂಟಾಗಲಿದೆ. ಇದರಿಂದಾಗಿ ಇಲ್ಲಿ ದ್ವಾದಶ ರಾಶಿಯ ಜಾತಕದವರು ಸಮೃದ್ಧ ಫಲಗಳನ್ನು ಪಡೆದುಕೊಳ್ಳಲು ಸಹ ಸಾಧ್ಯವಾಗಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ಜನವರಿ ತಿಂಗಳಿನ ಇಪ್ಪತ್ತೊಂಬತ್ತನೇ ತಾರೀಕಿನ ದಿನದಂದು ಇರುವ ಮೌನಿ ಅಮಾವಾಸ್ಯೆಯ ದಿನದಂದೇ ರೂಪುಗೊಳ್ಳಲಿರುವ ತ್ರಿಗ್ರಹಿ ಯೋಗದ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಅಮಾವಾಸ್ಯೆ ದಿನದಂದು ರೂಪುಗೊಳ್ಳುತ್ತಲಿರುವ ತ್ರಿಗ್ರಹಿ ಯೋಗವು ಮಕರ ರಾಶಿಯಲ್ಲಿ ಅಂದರೆ ನಿಮ್ಮ ಅಷ್ಟಮ ಭಾವದಲ್ಲಿ ರೂಪುಗೊಳ್ಳಲಿದೆ.
ಇಲ್ಲಿ ಈ ವಿಶಿಷ್ಟ ರಾಜಯೋಗ ನಿಮ್ಮ ಅಷ್ಟಮ ಭಾವದಲ್ಲಿ ರೂಪುಗೊಳ್ಳಲಿದ್ದರೂ ಸಹ ನಿಮಗೆ ಖಂಡಿತ ವಿಶೇಷ ಶುಭ ಫಲಗಳನ್ನು ಕರುಣಿಸಲಿದೆ. ಈ ವಿಶೇಷ ಅವಧಿಯಲ್ಲಿ ಗ್ರಹಗಳ ಪ್ರಬಲ ಪ್ರಖರತೆ ನಿಮ್ಮ ಮೇಲೆ ಕಂಡು ಬರಲಿದ್ದು, ಇಲ್ಲಿ ನೀವು ಖಂಡಿತ ಇಚ್ಛಿತ ರೀತಿಯ ಫಲಗಳನ್ನು ಹೊಂದಲು ಸಾಧ್ಯವಾಗಲಿದೆ. ವಿಶೇಷವಾಗಿ ಈ ಪ್ರತ್ಯೇಕ ಸಮಯದಲ್ಲಿ ಮಿಥುನ ರಾಶಿಯ ಜಾತಕದವರ ಮೇಲೆ ಮಹಾಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ನೀವು ಎಲ್ಲ ರೀತಿಯ ಸುಖ ಸಂತೋಷಗಳಿಂದ ಪರಿಪೂರ್ಣಗೊಳ್ಳುವ ಯೋಗವನ್ನು ಹೊಂದಲಿದ್ದೀರಿ. ಇಲ್ಲಿ ನಿಮ್ಮ ಬಹುತೇಕ ಆರ್ಥಿಕ ಸಂಕಷ್ಟಗಳು ಕೊನೆಗೊಳ್ಳುವುದರ ಮೂಲಕ ಧನಧಾನ್ಯದಿಂದ ನೀವು ಸಂಪನ್ನಗೊಳ್ಳಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ಒಂದಕ್ಕಿಂತಲೂ ಅಧಿಕ ಮೂಲಗಳಿಂದಲೂ ಧನಲಾಭವಾಗಬಹುದಾದ ಸಾಧ್ಯತೆ ಹೆಚ್ಚಾಗಿರಲಿದೆ. ಅಲ್ಲದೆ ಇಲ್ಲಿ ಅಚಾನಕ್ಕಾಗಿ ಹೊಸ ಮೂಲವೊಂದರಿಂದಲೂ ಧನಲಾಭದ ಯೋಗವಿರಲಿದೆ. ಇದರ ಜೊತೆಗೆ ಈ ವಿಶೇಷ ಅವಧಿಯಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿಯೂ ಪ್ರಗತಿ ಕಂಡು ಬರಲಿದೆ. ಇಲ್ಲಿಯವರೆಗೂ ನಿಮ್ಮ ನೌಕರಿ ವ್ಯಾಪಾರದಲ್ಲಿ ಕಂಡು ಬರುತ್ತಲಿದ್ದ ಸಮಸ್ಯೆಗಳು ಕೂಡ ಖಂಡಿತ ದೂರಗೊಳ್ಳುವ ಯೋಗವಿರಲಿದೆ. ಇಲ್ಲಿ ವಿಶೇಷವಾಗಿ ನೌಕರಿ ಮಾಡುವ ಜಾತಕದವರಿಗೆ ಈ ಹಿಂದೆ ಅನೇಕ ಕಠಿಣ ಸವಾಲುಗಳು ಕಂಡು ಬರುತ್ತಲಿದ್ದವು. ಇಲ್ಲಿ ಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹದಿಂದಾಗಿ ಈಗ ಆ ಎಲ್ಲ ಸಮಸ್ಯೆಗಳು ಕೂಡ ದೂರಗೊಳ್ಳುವುದರ ಮೂಲಕ ನಿಮ್ಮ ವೃತ್ತಿನ ಜೀವನದಲ್ಲಿಯೂ ಸಫಲತೆ ದೊರೆಯಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ಅತ್ಯಂತ ಚತುರತೆಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂತೆ ಕಂಡು ಬರಲಿದ್ದೀರಿ. ಇಲ್ಲಿ ನಿಮಗೆ ಏನೇ ಸವಾಲುಗಳು ಎದುರಾದರೂ ಅವುಗಳನ್ನು ನಿಮ್ಮ ಬುದ್ಧಿಶಕ್ತಿಯ ಮೂಲಕ ನೀವು ಎದುರಿಸಲಿದ್ದೀರಿ. ಹೀಗಾಗಿ ಇಲ್ಲಿ ನಿಮ್ಮನ್ನ ಎದುರುಗೊಳ್ಳುವ ಬಹುತೇಕ ಸಮಸ್ಯೆಗಳು ಖಂಡಿತ ನಿಮ್ಮನ್ನ ಹೆಚ್ಚು ಬಾಧಿಸುವುದಿಲ್ಲ. ಇಲ್ಲಿ ನಿಮ್ಮ ಚಾಣಾಕ್ಷ ನಡೆಯು ಪ್ರತಿ ಹಂತದಲ್ಲಿಯೂ ಎದ್ದು ಕಾಣತೊಡಗಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಸಹಕರ್ಮಿಗಳು ಸೇರಿದಂತೆ ನಿಮ್ಮ ಹಿರಿಯ ಅಧಿಕಾರಿಗಳು ನಿಮ್ಮ ಕಾರ್ಯನಡೆಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಲಿದ್ದಾರೆ. ಅಲ್ಲದೆ ಇಲ್ಲಿ ನಿಂತು ಹೋಗಿದ್ದ ನಿಮ್ಮ ಪದೋನ್ನತಿಯೂ ಈಗ ನಿಮಗೆ ಲಭಿಸಬಹುದಾಗಿದೆ. ಇನ್ನು ಈ ವಿಶೇಷ ಅವಧಿಯು ನೌಕರಿ ವಂಚಿತ ಜಾತಕದವರ ಪಾಲಿಗೂ ಅತ್ಯಂತ ಉಪಯುಕ್ತವಾಗಿರಲಿದೆ. ಇಲ್ಲಿ ಬಹುತೇಕ ನೌಕರಿ ವಂಚಿತ ಜಾತಕದವರು ಪ್ರಯತ್ನಿಸುತ್ತಾರಾದರೆ ಖಂಡಿತ ಉತ್ತಮ ನೌಕರಿಯನ್ನ ಹೊಂದಬಹುದಾಗಿದೆ. ಜತೆಗೆ ಇಲ್ಲಿ ಯಾರಾದರೂ ಹೊಸ ಕಾರ್ಯಾರಂಭ ಮಾಡ ಬಯಸುತ್ತಲಿದ್ದರೆ ಈ ಅವಧಿಯಲ್ಲಿ ಅವರು ಕೂಡ ಮುಂದುವರೆಯಬಹುದಾಗಿದೆ. ಇನ್ನು ಈಗಾಗಲೇ ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿರುವ ಜಾತಕದವರ ಪಾಲಿಗೂ ಈ ಸಮಯ ಖಂಡಿತ ಮಹೋನ್ನತವಾಗಿರಲಿದೆ. ಇಲ್ಲಿಯವರೆಗೂ ನಿಮ್ಮ ವ್ಯಾಪಾರದಲ್ಲಿ ಮಂದಗತಿ ನಡೆದುಕೊಂಡು ಬರುತ್ತಲಿದ್ದರೆ ಈಗ ನಿಮ್ಮ ವ್ಯಾಪಾರದಲ್ಲಿ ವೇಗದ ಗತಿ ಕಂಡು ಬರಲಿದೆ. ಇಲ್ಲಿ ನೀವು ಕೂಡ ಹೆಚ್ಚು ಲವಲವಿಕೆಯಿಂದ ತೊಡಗಿಕೊಳ್ಳಿದ್ದು ಇಲ್ಲಿ ನಿಮ್ಮ ಗ್ರಾಹಕರ ಆಕರ್ಷಣೆಗೆ ಕಾರಣರಾಗಲಿದ್ದೀರಿ. ಇಲ್ಲಿ ನಿಮ್ಮಲ್ಲಿರುವ ಮಧುರವಾಣಿಯು ನಿಮಗೆ ವಿಶೇಷ ಸಫಲತೆಯನ್ನು ಸಹ ಒದಗಿಸಬಹುದಾಗಿದೆ. ಇಲ್ಲಿ ನೀವು ವಿಶೇಷ ಚಾಣಾಕ್ಷತನದ ಪ್ರದರ್ಶನಗೈಯುವುದರ ಮೂಲಕ ಮುನ್ನಡೆಯಲಿದ್ದೀರಿ. ಹೀಗಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ವ್ಯಾಪಾರದಲ್ಲಿ ಅನೇಕ ಹೊಸ ಅವಕಾಶಗಳನ್ನು ಸಹ ಹೊಂದುವಂತೆ ಕಂಡುಬರಲಿದ್ದೀರಿ. ಒಂದೊಮ್ಮೆ ಇಲ್ಲಿ ನಿಮಗೆ ಲಭಿಸುವ ಈ ಅವಕಾಶಗಳನ್ನು ನೀವು ಸದ್ಬಳಕೆ ಮಾಡಿಕೊಳ್ಳುವಿರಾದರೆ ಖಂಡಿತ ಅಪಾರ ಲಾಭವನ್ನು ಸಹ ನೀವು ಹೊಂದಬಹುದಾಗಿದೆ. ಈ ವಿಶೇಷ ಸಮಯವು ಖಂಡಿತ ನಿಮ್ಮ ಹಕ್ಕಿನಲ್ಲಿಯೇ ಇರಲಿದ್ದು ಇಲ್ಲಿ ನೀವು ಇಚ್ಛಿತ ಫಲಗಳನ್ನು ಹೊಂದಲು ಸಾಧ್ಯವಾಗಲಿದೆ.
ವಿಶೇಷವಾಗಿ ಈ ಸಮಯದಲ್ಲಿ ಯಾರೂ ಸಂವಹನ ಕ್ಷೇತ್ರ, ಲೇಖನ ಅಥವಾ ಭಾಷಾ ವಿಜ್ಞಾನದಂತಹ ಕ್ಷೇತ್ರದೊಂದಿಗೆ ತೊಡಗಿಕೊಂಡಿದ್ದಾರೋ ಅವರ ಪಾಲಿಗೆ ಈ ಸಮಯ ವಿಶೇಷ ಪ್ರಗತಿಯದ್ದಾಗಿರಲಿದೆ. ಇಲ್ಲಿ ಮಹಾಲಕ್ಷ್ಮಿಯ ವಿಶೇಷ ಅನುಗ್ರಹದಿಂದಾಗಿ ನಿಮ್ಮ ಪ್ರಗತಿಯ ವೇಗವು ವೃದ್ಧಿಸಲಿದೆ. ಇಲ್ಲಿ ನೀವು ಇಚ್ಛಿತ ಕ್ಷೇತ್ರದಲ್ಲಿ ಇಚ್ಛಿತ ರೀತಿಯ ಫಲಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಇದರ ಜೊತೆಗೆ ಇಲ್ಲಿ ತ್ರಿಗ್ರಹಿ ರಾಜಯೋಗವು ನಿಮ್ಮ ಸುಖ ಸೌಲಭ್ಯಗಳಲ್ಲಿಯೂ ವೃದ್ಧಿಯನ್ನು ಉಂಟು ಮಾಡಲಿದೆ. ಇಲ್ಲಿಯವರೆಗೂ ಆ ಯಾವ ಸುಖಕ್ಕಾಗಿ ನೀವು ಹಾತೊರೆಯುತ್ತಲಿದ್ದೀರೋ ಅಂತಹ ಸುಖವೂ ಕೂಡ ಈಗ ನಿಮ್ಮದಾಗಲಿದೆ. ಸುಖಕ್ಕೆ ಸಂಬಂಧಿತ ವಸ್ತುಗಳ ಖರೀದಿಯೂ ಕೂಡ ಈ ಸಮಯದಲ್ಲಿ ನಿಮಗೆ ಸಾಧ್ಯವಾಗಲಿದೆ. ಇಲ್ಲಿ ನಿಮ್ಮ ಜನ್ಮಭೂಮಿಯಿಂದಲೂ ನಿಮಗೆ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಜನ್ಮಭೂಮಿಯಿಂದ ಲಭಿಸಬಹುದಾದ ಸಮಾಚಾರವೊಂದು ನಿಮ್ಮನ್ನ ಸಾಕಷ್ಟು ಆಶ್ಚರ್ಯಕ್ಕೂ ಇಲ್ಲಿ ಈಡು ಮಾಡಲಿದೆ. ಇನ್ನು ಈ ಎಲ್ಲದರ ಜೊತೆಗೆ ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಪ್ರೇಮ ಜೀವನ ಮತ್ತು ದಾಂಪತ್ಯ ಜೀವನದಲ್ಲಿಯೂ ಸಕಾರಾತ್ಮಕ ವಾತಾವರಣ ಕಂಡು ಬರಲಿದೆ. ತ್ರಿಗ್ರಹಿ ರಾಜಯೋಗದ ಈ ವಿಶೇಷ ವೇಳೆಯಲ್ಲಿ ನಿಮ್ಮ ಸಂತಾನ ಪಕ್ಷವೂ ಕೂಡ ಸದೃಢವಾಗಿ ಕಂಡು ಬರಲಿದೆ. ಇಲ್ಲಿ ನಿಮ್ಮ ಸಂತಾನವು ನಿಮಗೆ ಏನಾದರೊಂದು ಖುಷಿಯ ಸಮಾಚಾರವನ್ನು ಕರುಣಿಸಬಹುದಾಗಿದೆ. ಜೊತೆಗೆ ಇಲ್ಲಿ ಸಂತಾನದ ಹದಗೆಟ್ಟು ಹೋಗಿದ್ದ ಕಾರ್ಯಗಳು ಕೂಡ ಸುಗಮ ರೀತಿಯಲ್ಲಿ ಮುನ್ನಡೆಯಬಹುದಾಗಿವೆ. ಸಂತಾನದ ಅಪೂರ್ಣ ಇಚ್ಛೆಗಳು ಕೂಡ ಈ ವಿಶೇಷ ಅವಧಿಯಲ್ಲಿ ಖಂಡಿತ ಸಂಪನ್ನವಾಗುವ ಯೋಗ ಪ್ರಬಲವಾಗಿರಲಿವೆ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಬುಧನ ಈ ವಿಶೇಷ ಗೋಚರ ಸಾಕಷ್ಟು ಫಲಪ್ರದವಾಗಿ ಸಾಬೀತಾಗಲಿದೆ. ಇಲ್ಲಿ ವಿದ್ಯಾರ್ಥಿಗಳು ಈ ಸಮಯವನ್ನ ತಪ್ಪದೇ ಸದುಪಯೋಗವನ್ನ ಪಡಿಸಿಕೊಳ್ಳಬೇಕಿದ್ದು, ಇದರಿಂದಾಗಿ ಭವಿಷ್ಯದ ಅನೇಕ ಯೋಜನೆಗಳು ಇಲ್ಲಿ ನಿಮ್ಮ ಕೈಹಿಡಿಯಬಹುದಾಗಿವೆ. ಇಲ್ಲಿ ಸೂರ್ಯ ಬುಧನ ಅನುಗ್ರಹವು ನಿಮ್ಮಲ್ಲಿ ಹೆಚ್ಚು ಚಾಣಾಕ್ಷಣತನದ ಗುಣವೈಶಿಷ್ಟ್ಯತೆಗಳನ್ನು ವೃದ್ಧಿಸಲಿದ್ದು, ಇದು ಭವಿಷ್ಯದಲ್ಲಿ ನಿಮಗೆ ವಿಶೇಷ ಯಶಸ್ಸು ಕರುಣಿಸಲಿದೆ. ಒಟ್ಟಾರೆಯಾಗಿ ಇಲ್ಲಿ ರೂಪುಗೊಳ್ಳಲಿರುವ ವಿಶೇಷ ರಾಜಯೋಗದ ಪ್ರಭಾವಗಳು ಬಹುತೇಕ ನಿಮ್ಮ ಪಾಲಿಗೆ ಶುಭ ಸ್ಥಿತಿಯನ್ನು ನಿರ್ಮಿಸಲಿದ್ದು, ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ದಿನದಂದು ನೀವು ಬೆಳಗ್ಗೆ ಎದ್ದು ಉದಯಿಸುತ್ತಲಿರುವ ಸೂರ್ಯದೇವನಿಗೆ ಜಲವನ್ನು ಅರ್ಪಿಸುವುದು, ಗೋಮಾತೆಗೆ ಹಸಿರು ಹುಲ್ಲನ್ನು ತಿನ್ನಿಸುವುದು, ಸಂಜೆಯ ಸಮಯದಲ್ಲಿ ಮನೆಯ ಈಶಾನ್ಯ ಮೂಲೆಯಲ್ಲಿ ತುಪ್ಪದ ದೀಪ ಬೆಳಗಿಸುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ನಿಮಗೆ ಹೆಚ್ಚು ಸಮೃದ್ಧಿಯನ್ನ ಕರುಣಿಸಲಿವೆ. ವೀಕ್ಷಕರೇ, ಅಮಾವಾಸ್ಯೆಯ ದಿನದಂದೇ ರೂಪುಗೊಳ್ಳುವ ತ್ರಿಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳು ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.